ಮುಂದೆ ಯಾವ ರೀತಿ ಪಕ್ಷ ಕಟ್ಟಬೇಕಂತ ಕೆಲಸ ಕಾಂಗ್ರೆಸ್ ಮಾಡ್ತಿತ್ತು. ಆದರೆ ಓವರ್ ಆಲ್ ನಮ್ಮ ಕಾಲದಲ್ಲಿ ನಾವು ಎಷ್ಟೇ ವರ್ಷ ಆಡಳಿತ ಮಾಡಿದ್ರು ಕೂಡ ಯಾವತ್ತು ಲೆವೆಲ್ ಪ್ಲೇಯಿಂಗ್ ಪ್ಲಾಟ್ಫಾರ್ಮ್ ಇತ್ತು. ಈ ಮಾಧ್ಯಮನ ಮಿಸ್ಯೂಸ್ ಮಾಡ್ಕೊಳೋದು, software usually usually digital marketing use ಮಾಡ್ಕೊಂತ, ವಾಟ್ಸಪ್ ಆಗಿರಲಿ, ಟ್ವಿಟರ್ ಆಗಿರಲಿ, ಫೇಸ್ಬುಕ್ ಆಗಿರಲಿ, ಮನ್ ಕಿ ಬಾತ್ ಆಗಿರಲಿ, ಟೋಟಲ್ ಸ್ಪೇಸೇ ಇವ್ರು ತಗೊಂಡು ರಾಜಕೀಯ ಮಾಡಿ ಜನಕ್ಕೆ ಆ, ಸುಳ್ಳನ್ನ ಹೇಳ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವ್ರು ಇದ್ದಾರೆ. ಹಂಗಾಗಿ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಗೆಲುವು ಸಹ ಕಾಣ್ತಾ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ನಿಮಗೂ social media free to air ಇದೆಲ್ಲ?
ಅದೇ ಫ್ರೀ ಟು ಏರ್ ಇದೆ. ಟ್ವಿಟರ್ನಲ್ಲಿ ನೀವು ಬರೀ ನೋಡೋಣ ಇನ್ನೊಂದು, ನೀವು ಬರೀತೀರ ಒಂದು ಟ್ವಿಟರ್ನಲ್ಲಿ ಏನಾನ? ಯಾರನ್ನೊಬ್ಬ ಪ್ರೆಸ್ನವ್ರು ಟ್ವಿಟರ್ನಾಗ ಏನಾನ ಬರಿಬೋದಾ? ನೀವು ಬರ್ತೋರ್ಸಿಲ್ಲ ನೋಡೋಣ. ನೀವು ಪ್ರೆಸ್ನವ್ರು ತಾನೆ, ನೀವು ಬರೀರಲ್ಲ ಒಂದು ಟೈಮ್ ನೋಡೋಣ. ಅಂದ್ರೆ ಹತ್ತು ವರ್ಷದಲ್ಲಿ ಯಾವುದು ಕೇಂದ್ರ ಸರ್ಕಾರದಿಂದ ಯಾವ ತಪ್ಪುಗಳಾಗಿಲ್ಲ? ಕೋವಿಡ್ ಅಲ್ಲಿ ಎಷ್ಟು ಜನ ತೀರೋದ್ರು ನಿಮ್ ಪ್ರಕಾರ? ಅಂದ್ರೆ ಈಗ ನೀವು ಹೇಳೋ ಲೆಕ್ಕಕ್ಕೆ ಆ, ಯಾವುದು ಪ್ರಯಾಗದಲ್ಲಿ ಕುಂಭಮೇಳದಲ್ಲಿ ಎಷ್ಟು ಜನ ತೀರೋಗಿದಾರಲ್ಲಿ? ಬರೀ ಮೂವತ್ತಾ? ಬರ್ರಿಲ್ಲ ಯಾರನ್ನೊಬ್ರು ಪ್ರೆಸ್ನವ್ರು ಬರ್ರಿ, ಒಂದ್ ನೆಗೆಟಿವ್ ತೋರಿಸ್ರಿ ಪ್ರೆಸ್ನವ್ರು ಯಾರನ್ನೊಬ್ರು ನೋಡೋಣ ಈ ದೇಶದಲ್ಲಿ. ನೋಡ್ರಿ,
ಪ್ರೆಸ್ ಪವರ್ ಇಲ್ಲ ಅಂತ.
ಮಾಡ್ತಿರ್ತಾರೆ ಸರ್, ಮಾಡ್ತಿರ್ತಾರೆ.
ಪ್ರೆಸ್ ಪವರ್ ಇದೆ ಅಂತೀರಾ? ಅಲ್ಲ, ಪ್ರೆಸ್ ಅಲ್ರಿ, ನೋಡ್ರಿ, ನಾವು ಮಾತಾಡಕ್ ನಮ್ಗೊಂದು ಅವಕಾಶ ಕೂಡ, ಆಮೇಲೆ ನೀವು ಮಾತಾಡ್ರಿ. ಆಯ್ತು, ಟೈಮ್ ಸ್ಪೇಸ್ ನೋಡೋಣ. ಅಂದ್ರೆ ಈ ಹನ್ನೊಂದು ವರ್ಷದಲ್ಲಿ ಏನ್ ನೆಗೆಟಿವ್ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ರಲ್ಲ ಅಲ್ರಿ.
ಇದ್ದಾಗಲೇ ತೋರ್ಸುತ್ತೆ.
ನಾನ್ ನೀವು ತೋರ್ಸಲ್ಲ ಅಂತಲ್ಲ, ಚರ್ಚೆ ಆಗ್ಬೇಕಲ್ಲ, ಬಹಳ ಆಳವಾಗಿ ಚರ್ಚೆ ಆಗ್ಬೇಕಲ್ಲ. ಇಶ್ಯೂಗಳು ನೀವು ವಾರಗಟ್ಲೆ ತೋರಿಸಿದ್ರೆ ಮುಟ್ಟತ್ತೆ, ಇಶ್ಯೂಗಳು ವಾರಗಟ್ಲೆ ಮುಟ್ಟೋದಿಲ್ಲ. ನಾನೇ ನಿಮಗೆ ಬ್ಲೇಮ್ ಮಾಡ್ತಾ ಇಲ್ಲ, ಆ ವ್ಯವಸ್ಥೆಯಲ್ಲಿ ನಾವು ಇದೀವಿ ಇವತ್ತು.
ಅಲ್ಲ ಸರ್, ಅವ್ರೇನ್ ಹೇಳ್ತಾರೆ ಜೋಶಿ ಅವರು,
ಸರ್, ಈಗ ಸರ್ ಸರ್
ಅಲ್ಲ, ಅಲ್ಲ ಮುಗಿಲ್ಲ, ಫಸ್ಟ್ ಮುಗಿಲ್ಲ.
ಅವ್ರು ಗೆದ್ದಾಗ ಸರ್, ಅವ್ರು ಗೆದ್ದಾಗ ಈ ಬಗ್ಗೆ ಧ್ವನಿ ಎತ್ತಲ್ಲ ಅಂದ್ರೆ ಇ ವಿ ಎಂ ಬಗ್ಗೆ ಚೆನ್ನಾಗಿರುತ್ತೆ ಅವಾಗ.
ಹ್ಮ್ ಹ್ಮ್ ನಾವ್ ಇ ಎಂ ಬಗ್ಗೆ ಮಾತಾಡಿದ್ವಿ ಈಗ.
ಅಲ್ಲಲ್ಲ, ಅವಾಗ ಸರ್ ಆಗ್ಲೇ ಮಾತಾಡಿದ್ರು.
ಎಪ್ಪತ್ ಲಕ್ಷ ಅಲ್ಲ ಜೋಶಿ ಅವ್ರು, ನೀವು ಎಪ್ಪತ್ ಲಕ್ಷ ಮುಗಿಸ್ಬಿಡ್ತೀನಿ, ಆಮೇಲೆ ನೀವು ಮಾತಾಡ್ರಿ. ಎಪ್ಪತ್ ಲಕ್ಷ ಓಟ್ ಹೆಂಗ್ ಜಾಸ್ತಿ ಆಯ್ತಂತೆ? ಪಾರ್ಲಿಮೆಂಟಿಗೂ ಅಸೆಂಬ್ಲಿಗೂ ಆರು ತಿಂಗಳ ವ್ಯತ್ಯಾಸ ಇದೆ, ಅಷ್ಟು ಓಟ್ ಹೆಂಗ್ ಜಾಸ್ತಿ ಆಯ್ತಂತೆ?
ಹೊಸ ಹೋಟೆಲ್ ಸರ್,
ಒಪ್ತೀರಾ ನೀವು?
ಅಲ್ಲ, ಇದು
ಆರೇ ತಿಂಗಳಲ್ಲಿ ಎಪ್ಪತ್ತು ಲಕ್ಷ ಓಟ್ ಜಾಸ್ತಿ ಆಗ್ತ ಸಾಧ್ಯತೆ ಇದೆಯಾ?
ತನಿಖೆ ಮಾಡೋದು ಸರ್, ಒಪ್ಪೋದು ಬಿಡೋದು ಆಮೇಲೆ.
ಅಲ್ರಿ ನಿ- ಅಲ್- ನಾ- ಅಲ್ರಿ ಕೇಳಬಾರ್ದು ಪ್ರಶ್ನೆ ಅಂದ್ರೆ ಅದು ಆಯ್ತು ಬಿಡ್ರಿ, ಕೇಳಲ್ ಬಿಡ್ರಿ ನಾವ್ ಇನ್ಮೇಲೆ. ಕೇಳಬಾರ್ದು ಅಂದ್ರೆ ಹೆಂಗ್ ಅರ್ಥ? ಮತ್ತೆ ಎಪ್ಪತ್ತು ಲಕ್ಷ ಓಟ್ ಹೆಂಗ್ ಜಾಸ್ತಿ ಆಯ್ತಂದ್ರೆ ಏನ್ ಅರ್ಥ ಅದು? ನೀವ್ ಎಷ್ಟು ವರ್ಷ ಆಯ್ತು ಪ- ಪತ್ರಿಕೆದಲ್ಲಿ ಇದ್ದೀರಿ ಬ್ರದರ್ ನೀವು? ನಿಮಗೂ ಈ ವ್ಯವಸ್ಥೆಯಲ್ಲಿ ಅರ್ಥ ಆಗಿದೆ. ಆರು ತಿಂಗಳಲ್ಲಿ ಎಪ್ಪತ್ತು ಲಕ್ಷ ಓಟ್ ಜಾಸ್ತಿ ಆಗ್ಬೋದು ಎಲ್ಲನ? ಮತ್ತೆ ಹೆಂಗಾಯ್ತು? ಮತ್ ಜೋಶಿ ಕೇಳ್ರಿ, ಎಪ್ಪತ್ತು ಲಕ್ಷ ಓಟ್ ಹೆಂಗ್ ಜಾಸ್ತಿ ಆಯ್ತಂತೆ? ಒಂದೇ ಅಪಾರ್ಟ್ಮೆಂಟ್ ನಲ್ಲಿ ಹದ್ನಾಲ್ಕು ಸಾವಿರ ಓಟ್ ಜಾಸ್ತಿ ಆಗಿದೆ ಒಂದೇ ಒಂದು ಅಪಾರ್ಟ್ಮೆಂಟ್ ಅಲ್ಲಿ. ಈ ತರ ಹಲವಾರು ಉದಾಹರಣೆಗಳಿದಾವೆ. ಯಾರು ಕೇಳ್ಬೇಕು? ಯಾರು ಪಾರ್ಲಿಮೆಂಟ್ ಅಲ್ಲಿ ಹೇಳಿದ್ರೆ ತೋರ್ಸಂಗಿಲ್ಲ, ಬೀದಿಯಲ್ಲಿ ಹೇಳಿದ್ರೆ ತೋರ್ಸಂಗಿಲ್ಲ, ಬೆಳಗಿನ ಸಾಯಂಕಾಲ ಅವ್ರನ್ನೇ ನೋಡ್ಬೇಕು, ಅವ್ರನ್ನೇ ನೋಡ್ಬೇಕು. ಮತ್ತೆ ತೋರ್ಸ್ರಿ, ಏನ್ ಮಾಡಿ ನೋಡ್ರಿ. ಏನ್ ಬಹಳ ಬಡತನ ನಿರ್ಮೂಲನೆ ಆಗ್ಬಿಡುತ್ತೆ ಹತ್ತು ವರ್ಷ ಹನ್ನೊಂದು ವರ್ಷದಲ್ಲಿ.
ಸರ್, ಈ ಮಹಾರಾಷ್ಟ್ರ
ಇನ್ನ ಐದು ವರ್ಷ, ಇನ್ನ ಐದು ವರ್ಷ ಕೇಳ್ರಿ ಹೇಳ್ತೀನಿ, ಇನ್ನ ಐದು ವರ್ಷ ಈ ಸ್ಥಿ- ಈ ದೇಶದ ಸ್ಥಿತಿ ಐದು ವರ್ಷ ಆದ್ಮೇಲೆ ಮಾತಾಡೋಣ ನಾವು. ಇನ್ನ ಐದು ವರ್ಷ ಆಗ್ಲಿ, ಅವ್ರು ಪೀರಿಯಡ್ ಮುಗಿಲಿ. ಈಗ ಆಲ್ರೆಡಿ ತೊಂಬತ್ತಕ್ಕೆ ಮುಟ್ತಾ ಇದೀವಿ ಡಾಲರು. ಇದಕ್ಕಿನ್ನ ಇನ್ನೇನು ಉದಾಹರಣೆ ಬೇಕೇನ್ರಿ? ಇದಕ್ಕಿನ್ನ ಉದಾಹರಣೆ ಬೇಕಾ? Why rupee is going weaker in last ten years? ಇದಕ್ಕಿನ್ನ ಉದಾಹರಣೆ ಬೇಕಾ? ಮೊನ್ನೆ ಆರ್ನೂರು ಬಿಲಿಯನ್ ಡಾಲರ್, ಆರ್ ನಲ್ವತ್ತು billion dollar they invested to buy dollar, ಯಾಕಂದ್ರೆ ರುಪಿ ಸ್ಟ್ರಾಂಗ್ ಆಗ್ಬೇಕಂತ ಹೇಳಿ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿದಿರಾ? ಅವಕಾಶ ಇದೆಯಾ? ಪ್ರಹ್ಲಾದ್ ಜೋಶಿ ಸಾಹೇಬ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಯಾರು ಚರ್ಚೆ ಮಾಡ್ರಿ? ಯಾರು? ಹದಿನೆಂಟು ಲಕ್ಷ ಜನ, ಹದಿನೆಂಟು ಲಕ್ಷ ಜನ ಈ ದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. ಎಷ್ಟು? Eighteen lakh people have surrender their citizenship in this country. Eighteen lakh people have surrender citizen citizenship in this country. ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ. ಎಷ್ಟ್ ಜನ ಎಷ್ಟ್ ಜನ ಈ ದೇಶ ಬಿಟ್ಟು ಹೋಗಿದ್ದಾರೆ ಮಿಲಿನಿಯರ್ಸ್ಗಳು? ಇಪ್ಪತ್ತೊಂದು ಸಾವಿರ ಈ ದೇಶದಲ್ಲಿ ಮಿಲಿನಿಯರ್ಸ್ಗಳು ಕಳೆದ ಹನ್ನೊಂದು ವರ್ಷದಲ್ಲಿ ಈ ದೇಶ ಬಿಟ್ಟು ಹೋಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಯಾವಾಗ ಆಗ್ಬೇಕು ಚರ್ಚೆ?
ಈಗಲೇ ಈಗಲೇ
ಯಾವಾಗ ಆಗ್ಬೇಕು ಚರ್ಚೆ? ಯಾರು ಮಾಡ್ಬೇಕು ಚರ್ಚೆ? ಯಾರು ಮಾಡ್ಬೇಕು? ಎಲ್ಲಿ ಚರ್ಚೆ ಆಗೋದಿಲ್ಲಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂತ ಮೂಕ ನಾಯಕರು ಅಂದ್ರೆ ಯಾರಿಗೆ ಧ್ವನಿ ಇದ್ದಿಲ್ಲ ಅವರಿಗೆ ಧ್ವನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರಿಕೆ ಮುಖಾಂತರ ಮಾಡಿದ್ರು. ಈಗ ಯಾರ್ಯಾರು ನಾಯಕರಿದ್ದಾರೆ ದೇಶದಲ್ಲಿ ಅವರಿಗೆ ಮೂಕರು ಮಾಡಿರ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇದೇ ಅವರ ಒಂದು ಹೆಗ್ಗಳಿಕೆ ಅಷ್ಟೇ. By winning election it doesn't mean that you are doing something great in this country. By just by winning election it doesn't mean that you are doing any something great in country. ಮಾತಾಡ್ರಿ, ಚರ್ಚೆ ಮಾಡ್ರಿ, ಏನ್ ಗ್ರೇಟ್ ಇದೆ, ಏನ್ ಸಾಧನೆ ಇದೆ ಮಾತಾಡೋಣಲ್ಲ. Are ready to debate on this? ನೋಡ್ರಿ, ಮಿಸ್ಯೂಸ್ ಮಾಡ್ಕೊಂಡು ಅಧಿಕಾರಕ್ಕೆ ಬರೋದಿದೆ ಅಲ್ಲ, ಈ ದೇಶದ ದುರಂತ ಇದು.
ಸರ್, ಮಹಾರಾಷ್ಟ್ರದಲ್ಲಿ ಮೂವತ್ತೊಂಬತ್ತು ಲಕ್ಷ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಿದ್ದಾರೆ. ಈಗ ಎಪ್ಪತ್ತು ಲಕ್ಷ ಇಲ್ಲಿ ಜಾಸ್ತಿ ಆಗಿದೆ ಅಂತ ಸರ್. ನೀವು ಅಲ್ಲ, ನೀವು ಹೇಳೋದು ಎಪ್ಪತ್ತು ಲಕ್ಷ ಮಹಾರಾಷ್ಟ್ರ.
ಎಲ್ಲಿ ಇಪ್ಪತ್ತು ಲಕ್ಷ ಜಾಸ್ತಿ? ಮಹಾರಾಷ್ಟ್ರದಲ್ಲಿ, ಮಹಾರಾಷ್ಟ್ರದಲ್ಲಿ ಜಾಸ್ತಿ ಆಗಿರೋದು.
ಈ ಮೂವತ್ತೊಂಬತ್ತು ಲಕ್ಷ ಡಿಲೀಟ್ ಆಗಿರೋದು ಯಾರು? ಮೂವತ್ತೊಂಬತ್ತು ಲಕ್ಷ ಡಿಲೀಟ್ ಆಗಿದೆ.
ಅಲ್ರಿ, ಡಿಲೀಟ್ ಹೆಂಗಾಯ್ತು? ಡಿಲೀಟ್ ಯಾಕಾಯ್ತು? ಪಾರ್ಲಿಮೆಂಟ್ ಡಿಲೀಟ್ ಆಗಿಲ್ಲ, ಈಗ ಯಾಕೆ ಡಿಲೀಟ್ ಆಯ್ತು? ಈಗ ಯಾಕೆ ಆಡಾಯ್ತು ಆರೇ ತಿಂಗಳಲ್ಲಿ? ನೋಡಿ, ನಮಗೆ ವೈಯಕ್ತಿಕವಾಗಿ ಅಲ್ರಿ ಅದ್ ಹೇಳ್ತಿರೋದು, ಇವ್ರ ಸ್ಟ್ರಾಟಜಿ ಏನಿದೆ ಹೇಳ್ರಿ.
ದೆಹಲಿನೂ ಅದೇ ಸ್ಟ್ರಾಟಜಿಲಿ ವಿನ್ ಆಗಿದೆ.
ಆಯ್ತು, ನೀವು ಒಂದು ಉದಾಹರಣೆ ಕೊಡ್ರಿ. ಬಿಜೆಪಿಗೆ ಯಾಕೆ ವೋಟ್ ಆಗ್ತದ್ರಿ? ಏನ್ ಬಿಜೆಪಿಗೆ ಎಷ್ಟಿದೆ ಪರ್ಸೆಂಟೇಜ್ ವೋಟು? ಮೊನ್ನೆ ಪಾರ್ಲಿಮೆಂಟ್ ಆಯ್ತಲ್ಲ, ಮೂವತ್ತೈದು ಪರ್ಸೆಂಟ್ ವೋಟ್ ಇರೋದು, ಮೂವತ್ತೈದು ಪರ್ಸೆಂಟ್ ವೋಟ್ ಇರೋದು ಬಿಜೆಪಿಗೆ ಏನ್ ಬಹಳ ಇಲ್ಲ. ಅದು ಮೂವತ್ತೈದು ಪರ್ಸೆಂಟ್ ಎಲ್ಲ ಮೋಸ ಮಾಡಿ ಸುಳ್ಳು ಹೇಳಿ ಪಾಕಿಸ್ತಾನ, ಮುಸಲ್ಮಾನ, ತಾಳಿ, ಮಂಗಳಸೂತ್ರ ಇವು ಅಚೀವ್ಮೆಂಟಾ? ಯಾವ ಓಟ್ ಮೇಲೆ ಗೆದ್ದಿರಿದ್ರೆ ಮೋದಿ ಸಾಹೇಬ್ರು? ಏನ್ ಅಜೆಂಡಾ ಏನಿತ್ತು? ಪಾಕಿಸ್ತಾನ, ಮುಸಲ್ಮಾನ, ಮಂಗಳಸೂತ್ರ. ಹತ್ತು ವರ್ಷ ಆದ್ಮೇಲೆ ಇವೆಲ್ಲ ಹೇಳ್ಬೇಕಾಗಿತ್ತಾ? ಹೇಳ್ಬೇಕು ಇವೆಲ್ಲ ಹತ್ತು ವರ್ಷ ಆದ್ಮೇಲೆ. ಏನು ಏನ್ ಅಜೆಂಡಾ ಏನಿತ್ತು? ಓಟ್ ಕೇಳ ಅಜೆಂಡಾ ಇದೇ ತಾನೇ ಇರ್ತಕ್ಕಂಥದ್ದು. ನಮಸ್ಕಾರ, thank you.